ಸಾಮಾನ್ಯ ಜನರಿಗೆ ಬೇಕಾಗುವ ಸೈಬರ್ ಭದ್ರತಾ ಅಥವಾ ಐಟಿ ಮಾರ್ಗಸೂಚಿಗಳನ್ನು ಇಲ್ಲಿ ತೋರಿಸಲಾಗಿದೆ. ಈ ಮಾರ್ಗಸೂಚಿಗಳು ಆನ್ಲೈನ್ ಜಗತ್ತನ್ನು ಸುರಕ್ಷಿತವಾಗಿ ಬಳಸಲು ನಮಗೆ ಸಹಾಯ ಮಾಡುತ್ತದೆ. ಇವುಗಳನ್ನು ನಾವು ಒಂದೊಂದಾಗಿ ನೋಡುತ್ತಾ ಹೋಗೋಣ. ಮೊದಲನೆಯದಾಗಿ, ಆನ್ಲೈನ್ನಲ್ಲಿ ಗೌಪ್ಯತೆಯನ್ನು ರಕ್ಷಿಸುವ ಬಗ್ಗೆ ತಿಳಿಯೋಣ. ಪಾಸ್ವರ್ಡ್ಗಳನ್ನು ರಚಿಸುವಾಗ ಊಹಿಸಲು ಕಷ್ಟವಾಗುವ ಪಾಸ್ವರ್ಡ್ಗಳನ್ನು ರಚಿಸಿ. ಬಲವಾದ ಪಾಸ್ವರ್ಡ್ ಸಾಮಾನ್ಯವಾಗಿ ದೊಡ್ಡ ಮತ್ತು ಸಣ್ಣ ಅಕ್ಷರಗಳು, ಸಂಖ್ಯೆಗಳು ಮತ್ತು ಚಿಹ್ನೆಗಳ ಮಿಶ್ರಣವನ್ನು ಒಳಗೊಂಡಿರುತ್ತದೆ. ಅಪ್ಲಿಕೇಶನ್ಗಳಲ್ಲಿ ಗೌಪ್ಯತೆ ಸೆಟ್ಟಿಂಗ್ಗಳನ್ನು ಪರಿಶೀಲಿಸಿ. ನಿಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಖಾಸಗಿಯಾಗಿ ಹೊಂದಿಸಿ. ಇದರಿಂದ ನಿಮಗೆ ತಿಳಿದಿರುವ ಜನರು ಮಾತ್ರ ನಿಮ್ಮ ಪೋಸ್ಟ್ಗಳು ಮತ್ತು ಫೋಟೋಗಳನ್ನು ನೋಡಬಹುದು. ಸಾಮಾಜಿಕ ಮಾಧ್ಯಮದಲ್ಲಿ ಸುರಕ್ಷಿತವಾಗಿರಿ. ಫೋಟೋಗಳು, ವಿಡಿಯೋಗಳು ಅಥವಾ ಕಾಮೆಂಟ್ಗಳನ್ನು ಪೋಸ್ಟ್ ಮಾಡುವ ಮೊದಲು ಯಾರಾದರೂ ಅವರನ್ನು ನೋಡಿದರೆ ನಿಮಗೆ ಸರಿಯೇ ಎಂದು ನಿಮ್ಮನ್ನು ನೀವು ಕೇಳಿಕೊಳ್ಳಿ. ಅಪರಿಚಿತರೊಂದಿಗೆ ಮಾತನಾಡುವುದನ್ನು ತಪ್ಪಿಸಿ. ನಿಮಗೆ ಪರಿಚಯವಿಲ್ಲದ ಜನರೊಂದಿಗೆ ಸಂಭಾಷಣೆಯಲ್ಲಿ ತೊಡಗಬೇಡಿ. ಯಾರಾದರೂ ಆನ್ಲೈನ್ನಲ್ಲಿ ಕೆಟ್ಟದಾಗಿ ಅಥವಾ ಅನುಚಿತವಾಗಿ ವರ್ತಿಸುತ್ತಿದ್ದರೆ ಅವರನ್ನು ವರದಿ ಮಾಡಿ ಅಥವಾ ನಿರ್ಬಂಧಿಸಿ. ಲಿಂಕ್ಗಳನ್ನು ಕ್ಲಿಕ್ ಮಾಡುವುದರಿಂದಾಗುವ ಅಪಾಯಗಳನ್ನು ತಿಳಿದುಕೊಳ್ಳಿ. ಅನುಮಾನಾಸ್ಪದ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಬೇಡಿ ಅಥವಾ ಅಪರಿಚಿತ ಮೂಲಗಳಿಂದ ಲಗತ್ತುಗಳನ್ನು ತೆರೆಯಬೇಡಿ. ಅವು ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಕದಿಯಲು ಅಥವಾ ನಿಮ್ಮ ಸಾಧನಗಳಲ್ಲಿ ಮಾಲ್ವೇರ್ ಅನ್ನು ಸ್ಥಾಪಿಸಲು ಪ್ರಯತ್ನಿಸಬಹುದು. ಉಚಿತ ಉಡುಗೊರೆ ಕಾರ್ಡ್ಗಳು ಅಥವಾ ಅದ್ಭುತ ಬಹುಮಾನಗಳಂತಹ ಉಚಿತ ಕೊಡುಗೆಗಳೊಂದಿಗೆ ಜಾಗರೂಕರಾಗಿರಿ. ನಿಮಗೆ ಬರುವ ಮಾಹಿತಿಯನ್ನು ಮೊದಲು ಪರಿಶೀಲಿಸಿ. ನೀವು ವಿಚಿತ್ರ ಸಂದೇಶ ಅಥವಾ ಇಮೇಲ್ ಅನ್ನು ಸ್ವೀಕರಿಸಿದರೆ ಅದನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ. ಸ್ಕ್ರೀನ್ ನೋಡುವ ಸಮಯವನ್ನು ಸಮತೋಲನಗೊಳಿಸಿ. ಸಾಧನಗಳಲ್ಲಿ ಹೆಚ್ಚು ಸಮಯ ಕಳೆಯುವುದು ನಿಮ್ಮ ನಿದ್ರೆ ಮತ್ತು ಕಾರ್ಯಕ್ಷಮತೆಯ ಮೇಲೆ ಪರಿಣಾಮ ಬೀರಬಹುದು. ನಿಮ್ಮ ಸ್ಕ್ರೀನ್ ಸಮಯಕ್ಕೆ ಮಿತಿಗಳನ್ನು ನಿಗದಿಪಡಿಸಲು ಪ್ರಯತ್ನಿಸಿ ಮತ್ತು ಕಣ್ಣಿನ ಒತ್ತಡ ಮತ್ತು ಮಾನಸಿಕ ಆಯಾಸವನ್ನು ತಪ್ಪಿಸಲು ವಿರಾಮಗಳನ್ನು ತೆಗೆದುಕೊಳ್ಳಿ. ಚಲನಚಿತ್ರಗಳು, ಸಂಗೀತ ಅಥವಾ ಸಾಫ್ಟ್ವೇರ್ ಅನ್ನು ಅಕ್ರಮವಾಗಿ ಡೌನ್ಲೋಡ್ ಮಾಡಬೇಡಿ ಅಥವಾ ಹಂಚಿಕೊಳ್ಳಬೇಡಿ. ಯಾವಾಗಲೂ ರಚನೆಕಾರರ ಕೆಲಸವನ್ನು ಗೌರವಿಸಿ ಮತ್ತು ಪೈರಸಿಯನ್ನು ತಪ್ಪಿಸಿ. ಆನ್ಲೈನ್ನಲ್ಲಿ ಪ್ರಾಮಾಣಿಕರಾಗಿರಿ, ನಕಲಿ ಪ್ರೊಫೈಲ್ಗಳನ್ನು ರಚಿಸಬೇಡಿ ಅಥವಾ ದಾರಿತಪ್ಪಿಸುವ ಮಾಹಿತಿಯನ್ನು ಹಂಚಿಕೊಳ್ಳಬೇಡಿ.
ಆನ್ಲೈನ್ ಸಂಬಂಧಗಳೊಂದಿಗೆ ಜಾಗರೂಕರಾಗಿರಿ. ನೀವು ಆನ್ಲೈನ್ನಲ್ಲಿ ಭೇಟಿಯಾದ ಯಾರೊಂದಿಗಾದರೂ ಸೂಕ್ಷ್ಮ ವಿವರಗಳನ್ನು ಎಂದಿಗೂ ಹಂಚಿಕೊಳ್ಳಬೇಡಿ. ನಿಮ್ಮ ಮಾಹಿತಿಯನ್ನು ಸುರಕ್ಷಿತವಾಗಿರಿಸಲು ನಿಮ್ಮ ಫೋನ್ ಮತ್ತು ಇತರ ಸಾಧನಗಳಲ್ಲಿ ಪಾಸ್ವರ್ಡ್ ಅಥವಾ ಬಯೋಮೆಟ್ರಿಕ್ ಲಾಕ್ ಅನ್ನು ಅಳವಡಿಸಿ. ಡೇಟಾವನ್ನು ಸುರಕ್ಷಿತವಾಗಿರಿಸಿಕೊಳ್ಳಿ. ನಿಮ್ಮ ಪ್ರಮುಖ ದಾಖಲೆಗಳು, ಫೋಟೋಗಳು ಮತ್ತು ಕೆಲಸಗಳನ್ನು ನಿಯಮಿತವಾಗಿ ಬ್ಯಾಕಪ್ ಮಾಡಿ. ನಿಮ್ಮ ಸಾಧನವು ಮುರಿದು ಹೋದರೆ ನೀವು ಎಲ್ಲವನ್ನೂ ಕಳೆದುಕೊಳ್ಳದಂತೆ ಸಂಗ್ರಹಣೆ ಮಾಡಿ ಇಡಿ. ನೀವು ಇನ್ನು ಮುಂದೆ ವೆಬ್ಸೈಟ್ ಅಥವಾ ಅಪ್ಲಿಕೇಶನ್ ಅನ್ನು ಬಳಸುತ್ತಿಲ್ಲದಿದ್ದರೆ, ನಿಮ್ಮ ವೈಯಕ್ತಿಕ ಮಾಹಿತಿ ಬಹಿರಂಗಗೊಳ್ಳುವುದನ್ನು ತಡೆಯಲು ನಿಮ್ಮ ಹಳೆಯ ಖಾತೆಯನ್ನು ಅಳಿಸಿ ಹಾಕಿ. ಅಪ್ಲಿಕೇಶನ್ಗಳನ್ನು ಇನ್ಸ್ಟಾಲ್ ಮಾಡುವಾಗ ಸರಿಯಾಗಿ ಯೋಚಿಸಿ. ವಿಶ್ವಾಸಾರ್ಹ ಮೂಲಗಳಾದ ಆಪ್ ಸ್ಟೋರ್ ಅಥವಾ ಗೂಗಲ್ ಪ್ಲೇನಿಂದ ಮಾತ್ರ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಿ. ನಿಮ್ಮ ಡಿಜಿಟಲ್ ಹೆಜ್ಜೆಗುರುತುಗಳ ಬಗ್ಗೆ ಎಚ್ಚರವಿರಲಿ. ನೀವು ನಿಮ್ಮ ಪೋಸ್ಟ್ ಏನನ್ನಾದರೂ ಅಳಿಸಿದರೂ ಸಹ ಅದು ಇತರ ಜನರು ಅಥವಾ ವೆಬ್ಸೈಟ್ಗಳ ಮೂಲಕ ಲಭ್ಯವಿರಬಹುದು. ನಿಮ್ಮ ಪೋಸ್ಟ್ಗಳು ಮತ್ತು ಸಂಭಾವ್ಯ ಪರಿಣಾಮಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಇವಿಷ್ಟು ಹದಿಹರೆಯದವರು ಹಾಗೂ ಸಾಮಾನ್ಯ ಜನರಿಗೆ ಆನ್ಲೈನ್ ಜಗತ್ತನ್ನು ಸುರಕ್ಷಿತವಾಗಿ ಬಳಕೆ ಮಾಡಲು ಸಹಾಯ ಮಾಡುವ ಕೆಲವು ಮಾರ್ಗಸೂಚಿಗಳಾಗಿರುತ್ತವೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ಇದನ್ನು ನಿಮ್ಮ ಆಪ್ತರಿಗೆ ಕಳುಹಿಸಲು ಮರೆಯಬೇಡಿ. ನೀವು ಈ ಚಾನೆಲ್ನಲ್ಲಿ ಕಂಪ್ಯೂಟರ್ ಟುಟೋರಿಯಲ್ ವೀಡಿಯೋಸ್ ಇನ್ ಕನ್ನಡ ಎಂಬ ಪ್ಲೇಲಿಸ್ಟ್ ಅನ್ನು ಆಯ್ಕೆ ಮಾಡಿ ಇನ್ನಷ್ಟು ಕಂಪ್ಯೂಟರ್ಗೆ ಸಂಬಂಧಿಸಿದ ಉಪಯುಕ್ತ ವಿಡಿಯೋಗಳನ್ನು ನೋಡಬಹುದು. ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.